ಕರ್ನಾಟಕದಲ್ಲಿ ಬಹಳ ಒಳ್ಳೆ ರೀತಿ ನೋಡ್ತಾ ಇದಾರೆ ಅಷ್ಟೇ ಹೇಳ್ತಾ ಇದ್ದೀನಿ ಐವತ್ ನಾಲ್ಕು ಸಾವಿರ ಸಂಬಳ ಸಿಗ್ತಾ ಅವರು ಯಾವ ಕೆಲಸ ಮಾಡಿಲ್ಲ ಎನ್ ಸಲುವಾಗಿ ಸಮಾಜ ಸಿಗೋದು ಹಾಡಕ್ಕೆ ಓಡಕ್ಕೆ ಆ ನಂತರ ಓದಕ್ಕೆ ಇದಕ್ಕೆ ಇವರಿಗೆ ಸಮಯ ಸಿಗ್ತಾ ಇದೆ ನಿಮ್ಗೆ ಸಂಬಳ ಸಿಗೋದು ಅದರ ಸಲುವಾಗಿನ ಆಗಿಲ್ಲ

ಗೊತ್ತಾಯ್ತು ನಾಗರಾಜ್ ನೋಡ್ಬೇಕು ಏನಿದೆ ಕಥೆ ನಿಮಗೆ ಅಂತ ಬರಲ್ಲ ಮೂರುವರೆ ತಿಂಗಳು ಆಯ್ತು ಈಗ ಮೂರುವರೆ ತಿಂಗಳು ಆಯ್ತು ನಿಮಗೆ ಇದು ಇಷ್ಟು ಇಲ್ಲ ಮಾಡಕ್ಕೆ ಬರಲ್ವ ರೀ ಹಾ ಬರಲ್ಲ ಬರಲ್ಲ ನೀವು ಇದ್ದು ಮಾಡ್ತಾ ಇದ್ದೀರಿ ಏನಿದೆ ಕಥೆ ಇದು ತ್ರೀ ಅಂಡ್ ಹಾಫ್ ಮಂತ್ಸ್ ಆಯ್ತು ಈಗ ಎ ಟೆನ್ಷನ್ ಸರಿಯಾಗಿ ಬರಲ್ಲ ನೋಡಿ ನೋಡ್ರಿ ನಿಮ್ದೆಲ್ಲದೇ ಹಾಸನ ಸರಿ ನಿಮ್ ಮನೆ ಹತ್ರ ಹಾಸನ ಏನ್ ಮಾಡ್ಬೇಕು ಹೇಳಿ ಅದು ಏನ್ ಮಾಡ್ಬೇಕು ಜನ ಸೇರಿದ್ರೆ ಗಲಾಟೆ ಮಾಡ್ತಿದ್ರೆ ನಾವೇ ಹೋಗಿ ಹೋಗಿ ಅವ್ರಿಗೆ ಗುಂಡ ಹಾಕ್ಬೇಕು ಏನ್ ಮಾಡ್ಬೇಕು ಮೊದ್ಲೆ ಲಾಠಿ ಚಾರ್ಜ್ ಮಾಡ್ಬೇಕು ನೋಡ್ರಿ ಇದು ಒಳ್ಳೆ ಕತೆ ಇದೆ ಈಗ ಚಾರ್ಜ್ ನೀವು ಫಿಕ್ಸ್ ನಿಂದೂ ಆಯ್ತು ನಾನು ಏನಿಲ್ಲ ನಿಮಗೆ ಚಾರ್ಜ್ ನಾನು ಕೊಡ್ತೀನಿ ನಾನು ಇವ್ರಿಗೆ ಏನ್ ನಾನು ಆ ನಾನು ಹೋಗಲ್ಲ ಅದನ್ನ ನೋಡಿ ಇರ್ತಿದ್ರೆ ಟ್ರೈನಿಂಗ್ ಪರಿಸ್ಥಿತಿ ಮತ್ತೆ ನಾವು ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಫಸ್ಟ್ ನೀವು ಹೇಳಿ ಏನ್ ಮಾಡ್ಬೇಕು ಮಾವ್ ಆಪರೇಷನ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಅಲ್ಲ ಇಷ್ಟು ನಾನು ಹೇಳಿ ಹೇಳಿ ನಾನು ಪ್ರತಿಯೊಂದು ಮೀಟಿಂಗ್ ಹೇಳ್ತೀನಿ ರ್ಯಾಂಟಿಂಗ್ ಕೊಟ್ಟಿದ್ದೇನೆ ಮತ್ತೆ ಇದೇ ಪರಿಸ್ಥಿತಿ ಇದೆ ಅಂತ ಹೇಗೆ ಒಂದು ನಾನು ಈಗ ಡ್ರಿಲ್ ಬಗ್ಗೆ ಕೇಳಿದ್ದೇನೆ ಬೇರೆ ಎಲ್ಲ ನಾನು ಕೇಳಿಲ್ಲ ಈಗ ಸರಿ ಇಲ್ಲ ರೀ ಮೆಥಡಲಾಜಿ ಏನಿದೆ ಟ್ರೈನಿಂಗ್ ಚೇಂಜ್ ಆಗ್ಲೇಬೇಕು ಗೊತ್ತಾಯ್ತಾ ಇದು ಸುಮ್ ಸುಮ್ನೆ ಹಳೆಯ ಕಾಲದಲ್ಲಿ ಏ ನಡ್ರಿ ಐದು ಕಿಲೋಮೀಟರ್ ರನ್ ಮಾಡಿ ಹೋಗಿ ಎಲ್ಲರೂ ರನ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಯಾಕೆ ರನ್ ಮಾಡಿಸ್ತಾ ಇದ್ದಾರೆ ಏನಿದೆ ಇಂಜುರಿ ಪ್ರಿವೆನ್ಶನ್ ಹೇಗೆ ಮಾಡ್ಬೇಕು ಏನೇನ್ ಪ್ರಿಕಾಷನ್ ತಗೊಳ್ಬೇಕು ಮತ್ತೆ ಉದ್ದೇಶ ಏನಿದೆ ಇದೆಲ್ಲ ಹೇಳದೆ ಸುಮ್ನೆ ಒಂದು ಕುರಿ ಹಾಗೆ ಅವ್ರಿಗೆ ಒಂದು ನೀವು ಆರ್ಡರ್ ಕೊಟ್ಟಿದ್ರಿ ಅವರು ಏನಾದ್ರು ಸುಮ್ಮನೆ ಉಟ್ಕೊಂಡು ಹೋಗ್ತಾ ಇದ್ದಾರೆ ಫೈರಿಂಗ್ ಫೈರಿಂಗ್ ಮಾಡ್ಬಿಡ್ತಾರೆ ಅದೇ ಫೈರಿಂಗ್ ಉದ್ದೇಶ ಏನಿದೆ ಯಾಕೆ ಫೈರಿಂಗ್ ಮಾಡಬೇಕು ಏನು ಈ ಸರಿಯಿಲ್ಲ ಬಹಳ ಇದೆ ನಾವು ಇಷ್ಟು ಹೇಳಿದ್ರು ಪಾಯಿಂಟ್ ಹೇಳ್ತಾರೆ ಮನಸ್ಸು ಮತ್ತೆ ಮೈಂಡ್ ಕೋಆರ್ಡಿನೇಷನ್ ಅಷ್ಟೇ ಹೇಳ್ತಾರೆ ಮತ್ತೆ ಟರ್ನ್ ಔಟ್ ಟರ್ನ್ ಔಟ್ ನಮ್ದು ಕರೆಕ್ಟ್ ಆಗಿ ಇರಬೇಕು ಅದು ಕೂಡ ಇದೆ ಡ್ರಿಲ್ ಏನು ನೀವು ಮತ್ತೆ ಏನು ಹೇಳ್ತಾರೆ ನಿಮ್ಗೆ ಯಾರಿಗೆ ಗೊತ್ತೇ ಇಲ್ಲ ಇದು ಯಾವ ಟಿಒಟಿ ಇದೆ ಇದು ಯಾವ ಟಿಒಟಿ ಇದೆ ನೋ ನೋ ನಾನು ಐ ವಿಲ್ ಕಾಲ್ ಫಾರ್ ಎಕ್ಸ್ಪ್ಲನೇಷನ್ ಗೊತ್ತಾಯ್ತಾ ಇದು ನಾನು ಪ್ರತಿಯೊಂದು ಮೀಟಿಂಗ್ ನಲ್ಲಿ ಹೇಳಿದ್ರು ಕೂಡ ನಾಗರಾಜ್ ಮತ್ತೆ ನೀವು ಇದೇ ರೀತಿ ನಡ್ಕೊಂಡು ಹೋದ್ರೆ ಮತ್ತೆ ನಮಗೆ ಬಹಳ ಅಸಮಾಧಾನ ಆಗುತ್ತೆ ಐದು ಸಾವಿರ ದುಡ್ಡು ಕೊಡ್ತಾರೆ ಟ್ರೈನಿಂಗ್ಸ್ ಗೆ ಐದ್ ಸಾವಿರ ಅಷ್ಟೇ ಸ್ಟಾಪೆಂಟ್ ಕಮಲ ಕರೆಯಲ್ಲ ಅವರು ಸ್ಟಾಪೆಂಟ್ ಕರಿತಾರೆ ಆಂಧ್ರ ಪ್ರದೇಶದಲ್ಲಿ ಕೂಡ ಅಷ್ಟೇ ತಮಿಳುನಾಡು ಕೂಡ ಅಷ್ಟೇ ನಮ್ಮ ರಾಜ್ಯದಲ್ಲಿ ನಿಮಗೆ ನಿಮ್ದು ಸಂಬಳ ಎಷ್ಟು ಕೊಡ್ತಾ ಇದೆ ಐವತ್ತು ಫಿಫ್ಟಿ ಪರ್ಸೆಂಟ್ ಅದೇ ಮತ್ತೆ ನಾಲ್ಕು ಸಾವಿರ ತಗೊಂಡು ನಂತರ ನೀವು ಏನು ಮಾಡ್ತಾ ಇದ್ದೀರ ನೀವು ಹತ್ತು ಸಾವ ಹತ್ತು ಕೊಟ್ಟು ನಿಮಗೆ ಅವ್ರಿಗಿಂತ ನನಗೆ ಸಲ್ಪ ಇದು ಸಿಗ್ತಾಯಿದೆ ದುಡ್ಡು ಅದಕ್ಕೆ ಟ್ರೈನಿಂಗ್ ಸಲುವಾಗಿ ನಮಗೆ ದುಡ್ಡು ಕೊಡ್ತಾಯಿಲ್ಲ ನೀವು ಸರಿಯಾಗಿ ನೀವು ಟ್ರೈನಿಂಗ್ ತಗೋಬೇಕು ನಾ ಎಸ್ ಸರ್ ಹಾಂ ಎಸ್ ಸರ್ ಅಲ್ಲ ಅದು ಇಲ್ಲ ಅದಕ್ಕೆ ನಾವು ರೆಟರ್ ಮಾಡ್ತೀವಿ ಇಲ್ಲ ಇಬ್ಬರಿಗೂ ಕೂಡ ಎಸ್ಟೇಮೆಂಟ್ ಕೊಡಬೇಕು ಐದೈದು ಸಾವಿರ ಅವ್ರಿಗೆ ಕಮೆಂಟ್ ಇಲ್ಲ ತುಂಬಾನೇ ಅಲ್ಲ ಐವತ್ ಸಾವಿರ ಎಲ್ಲರಿಗೂ ಬಚಾವ್ ಆಗಿದ್ರೆ ಎಷ್ಟು ಹೊತ್ತು ಆಗೈತಿ ಇದು ಇಪ್ಪತ್ತೈದು ಕೋಟಿ ಅವ್ರಿಗೆ ಬಚಾವ್ ಆಗ್ಬರುತ್ತೆ ಪ್ರತಿ ತಿಂಗಳ ಗೊತ್ತಾಯ್ತಾ ಗವರ್ಮೆಂಟ್ ಗೆ ಮತ್ತೆ ಹತ್ತು ತಿಂಗಳಲ್ಲಿ ಟೂ ಹಂಡ್ರೆಡ್ ಫಿಫ್ಟಿ ಕ್ರೋಡ್ ಅವರು ಯಾಕೆ ಜ್ವರ ಬರೋದು ತಲೆ ನೋವು ಮಂಡಿ ನೋವು ಸೊಂಟ ನೋವು ಇದೇ ಕಥೆ ಹೇಳ್ಕೊಂಡು ಇರೋದು ಹೇಗೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿ